ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ನದಿ ಜೋಡಣೆಯಿಂದಾಗುವ ಸಮಸ್ಯೆಗಳ ಬಗ್ಗೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಸಂಸದ ವಿಶ್ವೇಶ್ವರ ಹೆಗಡೆ ಅವರೇ ಮನದಟ್ಟು ಮಾಡಿಕೊಡಬೇಕು. ಇದು ಸಂಸದರ ನಡುವೆಯೇ ಇತ್ಯರ್ಥವಾಗಬೇಕಾದ ವಿಷಯ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು. ಶಿರಸಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಈ ಸಮಸ್ಯೆ ಸಾಮರಸ್ಯದಿಂದ ಬಗೆಹರಿಯಬೇಕು ಎಂದು ಹೇಳಿದರು.
ನದಿ ಜೋಡಣೆ ಯೋಜನೆಯನ್ನ ನಾವು ನಮ್ಮ ಮಟ್ಟದಲ್ಲಿ ವಿರೋಧ ಮಾಡಿದ್ದೇವೆ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು. ಶಿರಸಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಯೋಜನೆಯ ಬಗ್ಗೆ ಬಸವರಾಜ ಬೊಮ್ಮಾಯಿ ಅವರಿಗೆ ಮನವರಿಕೆ ಮಾಡಿಕೊಡಬೇಕಾದ ಅಗತ್ಯವಿದೆ. ಅವರಿಗೆ ಇನ್ನೂ ನದಿ ಜೋಡಣೆಯಿಂದ ಜಿಲ್ಲೆಯಲ್ಲಿ ಆಗುವ ಸಮಸ್ಯೆ ಬಗ್ಗೆ ಮನವರಿಕೆ ಆದಂತಿಲ್ಲ. ನಾನು ಬಸವರಾಜ ಬೊಮ್ಮಾಯಿ ಅವರ ಜೊತೆ ಮಾತನಾಡಲು ಸಿದ್ಧನಿದ್ದೇನೆ, ಆದರೆ ಸಂಸದ ಕಾಗೇರಿಯವರು ಬೊಮ್ಮಾಯಿ ಅವರೊಂದಿಗೆ ಮಾತನಾಡಬೇಕು ಎಂದರು.
ಕೂತ್ಕೊಂಡಿದ್ದೇನೆ. ಬೆಂಗಳೂರಿನಲ್ಲಿ ಒಂದು ಸಭೆ ಆಗಿದೆ.
ಹಾಂ,
ನಮ್ಮ ಲೆಕ್ಕಾಚಾರದ ಪ್ರಕಾರ ಈಗ 76 ಕೋಟಿ, ನಮ್ಮ ಅಕೌಂಟೆನ್ಸಿ ಪ್ರಕಾರ 74ರಿಂದ 76 ಕೋಟಿ ಬರಬೇಕು.
ಬರೋದು.
ವಿಮಾ ಕಂಪ್ನಿ ಕಳೆದ ಸಲ ಏನು ಆಟ ಆಡಿದೆಯೋ ಆಗ ಆಟನ ಇವತ್ತು ಆಡ್ತಾ ಇದೆ. ಕೇವಲ ನಮ್ಮ ಒಂದು ಜಿಲ್ಲೆ ಅಲ್ಲ, ಈ ವಿಮಾ ಕಂಪ್ನಿ 8 ಜಿಲ್ಲೆಯಲ್ಲಿ ತಗೊಂಡಿದೆ. ಈ 8 ಜಿಲ್ಲೆಗೂ ವಿಮಾ ಕಂಪ್ನಿ ಇನ್ಶೂರೆನ್ಸ್ ಕೊಟ್ಟಿಲ್ಲ. ಹಾಗಾಗಿ ಪುನಃ ವಿಮಾ ಕಂಪ್ನಿಗೆ ಯಾರು ಕೊಟ್ಟಿದ್ದಾರೋ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಎರಡೂ ಸೇರಿ ಮತ್ತೊಮ್ಮೆ ಪುನಃ ಸಂಘರ್ಷಕ್ಕೆ ಇಳಿಲೇಬೇಕಾದ ಅನಿವಾರ್ಯತೆ ಇದೆ.
ಇನ್ನು ಜಿಲ್ಲೆಯಲ್ಲಿ ಹವಾಮಾನ ಆಧಾರಿತ ಬೆಳೆ ವಿಮೆ ಪರಿಹಾರ ವಿತರಣೆಗೆ ವಿಮೆಯ ಕಂತು ತುಂಬಿಸಿಕೊಂಡ ಕ್ಷೇಮ ಕಂಪನಿ ಕಳೆದ ವರ್ಷದಂತೆ ಈ ವರ್ಷವೂ ಆಟವಾಡುತ್ತಿದೆ. ವಿಮಾ ಹಣ ಬಿಡುಗಡೆ ಕುರಿತಂತೆ ಈಗಾಗಲೇ ಕ್ಷೇಮ ಕಂಪನಿ ಜೊತೆ ಒಂದು ಸುತ್ತಿನ ಸಭೆ ನಡೆದಿದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಜಂಟಿಯಾಗಿ ಬೆಳೆ ವಿಮೆ ಪರಿಹಾರ ಮಂಜೂರು ಮಾಡಿಸಬೇಕಿದೆ ಎಂದು ಶಿವರಾಮ್ ಹೆಬ್ಬಾರ್ ಆಗ್ರಹಿಸಿದರು.
ಸಾಮರಸ್ಯವನ್ನು ಬಗೆಹರಿಯುವಂತೆ, ನಮ್ಮ ಜಿಲ್ಲೆ ತೊಂದರೆ ಆಗದಂತೆ ನೋಡ್ಕೋಬೇಕು.
ಅಲ್ಲಿ ನೀರಿಲ್ಲ ಅಂದ್ರೆ ನೀರು ಬೇಕು ಅಂತ ಸರ್ ಅವನು.
ನಾ ಏನು ಹೇಳಿದ್ದೆ ನಿಮಗೆ?
ಅದನ್ನು ನಾವು ಕನ್ವಿನ್ಸ್ ಮಾಡ್ರೆ ನೀರು ಒಯ್ಯೋದು.
ಅದು ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿದೆ.
ಅವ್ರಿಗೆ ಕನ್ವಿನ್ಸ್ ಮಾಡಬೇಕು,
ಅಂದ್ರೆ ಅವ್ರಿಗೆ ಕನ್ವಿನ್ಸ್ ಇನ್ನೂ ಆಗಿಲ್ಲ ಅಂತ ಆಯ್ತು, ಇವು ಮಾಡಬೇಕು ಕನ್ವಿನ್ಸ್.
ನಮ್ಮ MP convince ಮಾಡಬೇಕು, ನೀರಿಲ್ಲ ಇಲ್ಲಿ
ಹೌದು, ಕಾಗೇರಿ ಹೇಳಿದ್ದಾರೆ ತನ್ನ ಲೆವೆಲ್ ಏನು ಬೇಕು ಅದೆಲ್ಲ ಮಾಡ್ತೇನೆ.
ಮಾಡ್ತೀವಿ ಅಂತ ಹೇಳಿದ್ರು.
ಮೊನ್ನೆ ಬೆಂಗಳೂರು ಸಭೆಯಲ್ಲೂ ಹೇಳಿದ್ದಾರೆ.
ಓಕೆ ಓಕೆ,
ಏನು ಅದನ್ನು ಮಾಡ್ತಾರೆ ಅಂತ ನನಗೂ ವಿಶ್ವಾಸ ಇದೆ.
ಅದು ತಾವು ಮಾತಾಡ್ತೀರಾ?
ಮಾತಾಡ್ತೀನಿ.
ಹಾಂ ಹಾಂ.